ಈಗಾಗಲೇ ಪ್ರಚಾರಕ್ಕೆ ಅಂತಿಮ ತೆರೆ ಬೀಳೋದಕ್ಕೆ ಕೇವಲ ಕೆಲವು ಗಂಟೆಗಳು ಮಾತ್ರ ಉಳಿದಿದೆ.
ಹಾಂ,
ಈ ಚುನಾವಣೆ ಎರಡು ಪಕ್ಷ NDA ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ ಪ್ರತಿಷ್ಠೆ ಪಣವಾಗಿದೆ.
ನಿಜ.
ನೀವು ಸ್ಥಳೀಯ ಮುಖಂಡರು ಸರ್ಕಾರದ ಯಾವ ಸಾಧನೆಗಳನ್ನ ಇಟ್ಕೊಂಡು ಜನರ ಮುಂದೆ ಹೋಗಿ ಮತ ಕೇಳಿ ನಿಮ್ಮ ಅಭ್ಯರ್ಥಿ ಗೆಲ್ಸ್ಕೊಳ್ಳೋದಕ್ಕೆ?
ಸರ್ಕಾರದ 2,000 ರೂಪಾಯಿ ಕೊಡ್ತಾ ಇರೋದು, ಮತ್ತು ಫ್ರೀ ಕರೆಂಟ್ ಬಿಲ್ಲು, ಮತ್ತು ನೀರಾವರಿ ಮಾಡಿದ್ದಾರೆ ಯೋಗೇಶ್ವರ್ ಅವರು, ಅದೊಂದು. ಮತ್ತು ಯಾವುದಪ್ಪ, ಮತ್ತು ಜನಗಳಿಗೆ ಬಸ್ ಫ್ರೀ, ಮತ್ತು ಅಕ್ಕಿ ಕೊಡೋದು. ಇದರಿಂದ ನಾವು ಸರ್ಕಾರದ ಮೇಲೆ ಮತ್ತು ವೈಯಕ್ತಿಕವಾಗಿ ಯೋಗೇಶ್ವರ್ ಬೆಂಬಲಿಗರಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಈಗ 5 ಗ್ಯಾರಂಟಿಗಳಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಮತ್ತು ಉಚಿತ ಗೃಹಲಕ್ಷ್ಮಿ ಇದೆ.
ಹಾಂ, ಮಹಿಳೆಯರಿಗೆ ಹ್ಞೂ
ಇದನ್ನಿಟ್ಕೊಂಡು ಮಹಿಳಾ ಮತದಾನ ಸೆಳೆಯೋದಕ್ಕೆ ಯಾವ ರೀತಿ?
ಹಾಂ, ನಿಜವಾಗ್ಲೂ ನಾವು ಮಹಿಳಾ ಮತದಾರರ ಯಾವುದೇ ಫಂಕ್ಷನ್ ಕರೆದ್ರೆ ನಾವು 10, ಈ ಒಂದು 20 ಜನ ಕರೆದ್ರೆ ಅವ್ರು 40 ಜನ ಬರ್ತಾರೆ. ವಾಲಂಟ್ರಿಯಾಗಿ ಬರ್ತಾ ಇದ್ದಾರೆ. ನಾವು ಒಂದು 50-100 ಜನ ಕರ್ಕೋಗ್ಬೇಕು ಅಂದ್ರೆ ಅವರು ಇನ್ನೂ 150-200 ಜನ ಆಗ್ತಾ ಇದ್ದಾರೆ. ನಾವು ಇವಾಗ ಆಲ್ರೆಡಿ ಒಂದು ಬಸ್ಗೆ ಹೇಳಿದ್ರೆ ಈಗ 3 ಬಸ್ ಜನ ಬಂದಿದ್ದಾರೆ. ಅದರಿಂದ ವಾಲಂಟ್ರಿಯಾಗಿ ಅವರೇ ಮಹಿಳೆಯರು ಬರ್ತಾ ಇದ್ದಾರೆ. ಯಾಕೆಂದ್ರೆ ಈಗ 2,000 ರೂಪಾಯಿ ಕೊಡ್ತಾ ಇದ್ದಾರೆ. ಈಗ 16 ತಿಂಗಳು ಕೊಟ್ಟರೆ 32,000 ರೂಪಾಯಿ ಆಯಿತು. ಅಕ್ಕಿ ಫ್ರೀ ಕೊಡ್ತಾ ಇದ್ದಾರೆ, ಕರೆಂಟ್ ಫ್ರೀ, ಬಸ್ ಫ್ರೀ. ಇವರು ಈ ಗ್ಯಾರಂಟಿ ಕೊಡ್ತಾ ಇದ್ರೆ ಯಾವುದೇ ಸರ್ಕಾರ ಕೊಡ್ತಾ ಇರಲಿಲ್ಲ ಗ್ಯಾರಂಟಿ. ಈ ಕಾಂಗ್ರೆಸ್ ಸರ್ಕಾರ ಬಂದ ಗ್ಯಾರಂಟಿಯಿಂದ ಕೊಡ್ತಾರೆ ಅನ್ನೋ ಇದರಿಂದ ಮಹಿಳೆಯರು ಜಾಸ್ತಿ ಉತ್ಸುಕವಾಗಿದ್ದಾರೆ. ನಮ್ಮ ಭಾಗದಲ್ಲಿ ಜಾಸ್ತಿ ಕಾಂಗ್ರೆಸ್ಗೆ ಮಹಿಳೆಯರೇ ಒಲವೇ ಇದೆ.
ಬಹುಶಃ ನಿಮ್ಮ ಪ್ರಕಾರ ಇವೆಲ್ಲ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಗೆಲ್ಲೋದಕ್ಕೆ ಸಹಕಾರಿಯಾಗಿದೆ ಅಂತೀರಾ?
ಹಾಂ ಹಾಂ, ಈ 60% ಮಹಿಳೆ ಮತದಾರರೇ ನಮಗೆ ಇಲ್ಲಿ ಒಲವಿದೆ.
ಹಾಂ,
ಯಾವುದೇ ಊರಿಗೆ ಹೋದ್ರೂ 2 ವರ್ಷ ಅವ್ನು ಗೆಲ್ಲಿಸ್ತೋ, ಅವ್ನು ಏನು ಮಾಡ್ದ, ಏನು ಮಾಡಿಲ್ಲ, ಈ ಅಪ್ಪನ ನಾವು ನಮ್ಮ ತಾಲೂಕ್ನಾಗ ಮಡಿಕೊಂಡು ನಾವು ಸೋಲಿಸ್ತೋ ಅಂತ ಆ ನಮ್ಮಲ್ಲಿ ಇರೋ ಮಹಿಳೆಯರಿಗೆ, ನಮ್ಮಲ್ಲಿರೋ ತಾಲೂಕು ಜನಕ್ಕೆ ಒಲವಾಗುತ್ತೆ. ಅದರಿಂದ ಈ ಸರಿ ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡಲ್ಲ. ನಮ್ಮ ತಾಲೂಕಿನ ಜನ ನಾವು ಗೆಲ್ಸ್ಕೋಬೇಕು ಅನ್ನೋ ಆತ್ಮವಿಶ್ವಾಸ ಅಲ್ಲೇ ಹುಟ್ಟೈತೆ.
ಗತಾಯ ಗತ ಈ ಬಾರಿ ನಿಮ್ಮ ಅಭ್ಯರ್ಥಿ ಗೆಲ್ಸ್ಕೊಳ್ಳೋ.
ಶತಾಯಗತಾಯ 100ಕ್ಕೆ 100% 20,000 ರಿಂದ 25,000 ಮತದಲ್ಲಿ ನಮ್ಮ CP sir ಗೆಲುವು ಗ್ಯಾರಂಟಿ.